ಮಿತ್ರರಿಗೆ ಮೊದಲನೇದಾಗಿ ಧನ್ಯವಾದಗಳು. ಈಗ ಒಳ ಮೀಸಲಾತಿ ಜಾರಿ ಕುರಿತಾಗಿ ಆಗಸ್ಟ್ 1ರಂದು ಒಂದು ವರ್ಷ ಆಗಲಿದೆ. ಕಾರಣ, ಈ ಒಂದು ವರ್ಷ ಆದ್ರೂ ನಮ್ಮ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿಲ್ಲ. ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಒಂದು ವರ್ಷ ಆಗಲಿದೆ ತೀರ್ಪು ಕೊಟ್ಟು. ಆದರೆ ಈ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಜಾರಿ ಮಾಡಿದ್ರು. ಅದಾದ ನಂತರ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಅವರು ಜಾರಿ ಮಾಡಿದ್ರು. ಅದಾದ ನಂತರ ಪಂಜಾಬ್ ರಾಜ್ಯದಲ್ಲೂ ಜಾರಿ ಆಯಿತು. ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಮಾದಿಗರನ್ನು ಈ ಒಳ ಮೀಸಲಾತಿ ಜಾರಿ ಮಾಡದೆ ಭಾರಿ ಮೀನಮೇಷ ಎಣಿಸ್ತಿದೆ ರಾಜ್ಯ ಸರ್ಕಾರ. ಹಂಗಾಗಿ ನಾವು ಆಗಸ್ಟ್ 1ರಂದು ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ, ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕುವಂಥದ್ದು, ಅರಬತ್ಲೆ ಮೆರವಣಿಗೆ ಮಾಡುವಂಥದ್ದು ಹಾಗೂ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ತಟ್ಟುವಂಥ ಮಾದರಿಯಲ್ಲಿ ನಮ್ಮ ಮಾದಿಗ ಸಮುದಾಯಗಳ ಒಕ್ಕೂಟದಿಂದ ನಾವು ಈ 1ನೇ ತಾರೀಕಿಗೆ ಬೃಹತ್ ಪ್ರತಿಭಟನೆ ಮುಖಾಂತರ ಮೆರವಣಿಗೆ ಮಾಡ್ತಾ ಇದ್ದೀವಿ. ಅದಾಗಿ ಆಮೇಲೆ ನಮಗೆ ಈ ನಾಗಮೋಹನ್ ದಾಸ್ ವರದಿ ಮಾಡಿ 40 ದಿನದಲ್ಲೇ ನಾವು ಜಾರಿಗೊಳಿಸ್ಬಿಡ್ತೀವಿ ಅಂತೇಳಿ ಪ್ರಣಾಳಿಕೆ ಕೊಟ್ಟರು. ಯಾವಾಗ ಈ ಎಲೆಕ್ಷನ್ ಸಂದರ್ಭದಲ್ಲಿ ಚುನಾವಣೆ ಪ್ರಣಾಳಿಕೆ ಕೊಟ್ಟರು. ಅದಾದ ನಂತರ 3 ತಿಂಗಳಾಯಿತು. ನಾಗಮೋಹನ್ ದಾಸ್ ವರದಿಯೇ 40 ದಿವಸ ತರಿಸ್ಕೊಂಡು ನಾವು ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಅದು ಈಗಾಗಲೇ 3 ತಿಂಗಳು ಗಡುವಾಗಿದೆ. ಇನ್ನೂ 2 ತಿಂಗಳು ಬೇಕಂತ ಹೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರ. ಹಿಂಗಾಗಿ ನಾವು ಮಾದಿಗರು ಇಲ್ಲೇ ನಾವು ಹಿಂಗೆ ಅವ್ರ ಮಾತು ಕೇಳ್ಕೊಂತಿದ್ರೆ ಆಗೋದಿಲ್ಲ. ಇದೇ ರೀತಿ ಹೋರಾಟಗಳು ಮಾಡ್ತೀವಿ. ಅದೇ ರೀತಿ ನಮ್ಮ ಕಂಪ್ಲಿ, ಸಿರುಗುಪ್ಪ, ಆಮೇಲೆ ಸಂಡೂರು ಈ ಭಾಗದ ಎಲ್ಲ ನಮ್ಮ ಮಾದಿಗ ಸಂಘಟನೆಗಳು ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ಮಾಡಿ ಅಂತೇಳಿ ನಾವು ಎಲ್ಲರೂ ಕರೆ ಕೊಡ್ತಾ ಇದ್ವಿ. ಎಲ್ಲರೂ ಬರ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಆಗುತ್ತೆ. ಈಗ ನಾವು ಏನು ಎಲ್ಲ ಮಾದಿಗ ಒಕ್ಕೂಟಗಳಿಂದ ಏನು ಮಾಡ್ತಾ ಇದ್ವಿ, ಅದನ್ನು ನಾವು ಮುಂದೆ ಆಗಸ್ಟ್ ಈ ಸಂಪುಟ ಸಭೆಯಲ್ಲಿ ಅವರು ನಿರ್ಧಾರ ಮಾಡಿ, ಈ ಸಂಪುಟ ಸಭೆಯಲ್ಲಿ ಏನಾದರೂ ಅವರು ಮಂಡನೆ ಮಾಡಲಿದ್ರೆ ಮುಂದೆ ಬರುವಂಥ ದಿನಗಳಲ್ಲಿ ಉಗ್ರವಾದ ಹೋರಾಟಗಳು ಮಾಡ್ತೀವಿ. ಮಾದಿಗರೆಲ್ಲ ಒಗ್ಗಟ್ಟಿನಿಂದ ರಾಜ್ಯಾದ್ಯಂತ ಬೃಹತ್ ಆದಂಥ ಒಂದು ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಬಂದ್ ಕರೆ ಕೊಡುವಂಥ ನಿರ್ಧಾರವನ್ನು ನಾವು ಮಾಡ್ಕೊಂಡಿದ್ದೀವಿ.
ತಾವು ಯಾವ
ಮಾಡೋದು ಡೇಟ್ ಏನಾದರೂ ಫಿಕ್ಸ್ ಮಾಡ್ತಾರಾ?
ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ. ಈ ಸದನದಲ್ಲಿ ಅವ್ರ ಸಂಪುಟ ಸದನದಲ್ಲಿ ಏನು ತೀರ್ಮಾನ ತಗೊಳ್ತಾರ ಅದನ್ನು ನೋಡಿ ನಾವು ಮುಂದೆ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತೇಳಿ ನಮ್ಮ ರಾಜ್ಯದ ನಾಯಕರೆಲ್ಲ ಹೇಳಿದ್ದಾರೆ. ಅದೇ ರೀತಿ ನಾವು ಮಾಡ್ತೀವಿ.
ತಾವು ಯಾವ ಸಂಘಟನೆಯಲ್ಲಿ ಇದ್ದೀರಿ, ಏನಿದ್ದೀರಿ?
ನಾವು ಮಾದಿಗ ಸಂಘಟನೆಯಲ್ಲೇ ಇದ್ದೀವಿ. ನಾವು ಸಂಘಟನೆಗಳಿಲ್ಲ, ಮಾದಿಗ ಸಂಘಟನೆ ನಮ್ಮದು.
ಒಟ್ಟು ಎಲ್ಲರೂ
ಮಾದಿಗ ಜನಾಂಗದ ಸಂಘಟನೆಗಳೇ ನಾವೆಲ್ಲರೂ.
ಯಾವ ಕೋರ್ಟು ಆದೇಶ ಕೊಟ್ಟಿತ್ತಂತ ಹೇಳಿಲ್ಲ ನೀವು?
ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತ್ತು. ನ್ಯಾಯಮೂರ್ತಿ ಚಂದ್ರಚೂಡ ಅವರು ತೀರ್ಪು ಕೊಟ್ಟರು ಆಗಸ್ಟ್ 1, 2024ರಲ್ಲಿ. ಈಗ 25 ಆಗಸ್ಟ್ 1ಕ್ಕೆ ಒಂದು ವರ್ಷ ಆಗಲಿದೆ. ಆದರೂ ನಮ್ಮ ರಾಜ್ಯ ಸರ್ಕಾರ ಮಾತ್ರ ಮೀನಾಮೇಷ ಮಾಡ್ತಾ ಇದೆ.
ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ. ನಾಗಮೋಹನ್ ವರದಿ ಸದಸ್ಯ ಆಯೋಗದನೇ ವರದಿ ಕೊಟ್ಟಿತ್ತು, ಅದನ್ನೇ ನಾವು ಮಾಡ್ಬೋದಾಗಿತ್ತು. ಅವ್ರು ಮಾಡಲಿಲ್ಲ. ಕಾಲಹರಣ ಮಾಡಲು ಈಗ ಮತ್ತೆ ನಾಗಮೋಹನ್ ದಾಸ್ ಅವರ ಆಯೋಗ ರಚನೆ ಮಾಡಿ 40 ದಿನದಲ್ಲಿ ನಾವು ವರದಿ ತರಿಸ್ಕೊಂಡ್ಬಿಡ್ತೀವಿ, ನಾವು ಮೊದಲನೇ ಸಂಪುಟ ಸಭೆಯಲ್ಲೇ ನಾವು ಜಾರಿಗೊಳಿಸ್ಬಿಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ಹೇಳಿತ್ತು. ಈಗ 3 ತಿಂಗಳಾಯಿತು, ಮತ್ತು ಇನ್ನು 6 ತಿಂಗಳಾಗುತ್ತೋ. ಈ ಸಂಪುಟ ಸಭೆಯಲ್ಲಿ ಏನಾದರೂ ಅವರು ಅಧಿವೇಶನದಲ್ಲಿ ಏನಾದರೂ ಮಾಡಲಿದ್ರೆ, ಜಾರಿಗೊಳಿಸಲಿದ್ರೆ ನಾವು ಉಗ್ರವಾದ ಹೋರಾಟ ರಾಜ್ಯ ಒಂದೇ ವೇದಿಕೆಯಲ್ಲಿ, ಮಾದಿಗರು ಒಂದೇ ವೇದಿಕೆಯಲ್ಲಿ ರಾಜ್ಯದಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ ನಾವು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ವಿ ಈ ಮೂಲಕ.
ಈಗ ಅಧಿವೇಶನ ಸ್ಟಾರ್ಟ್ ಆಗೋದ್ರೊಳಗೆ ಏನಾದರೂ ಹೋರಾಟ ಸ್ಟಾರ್ಟ್ ಮಾಡ್ತೀರಾ, ಇಲ್ಲ ಅಧಿವೇಶನ ನೋಡ್ಕೊಂಡು ಸ್ಟಾರ್ಟ್ ಮಾಡ್ತೀರಾ?
ಈಗ 1ನೇ ತಾರೀಕು ಒಂದು ವರ್ಷ ಆಗಲಿದೆ, ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಒಂದು ಕಾರ್ಯಕ್ರಮ ನಡೀತೈತೆ ಈ 1ನೇ ತಾರೀಕು. ಇದಾದ ನಂತರ ನೋಡ್ಕೊಂತೀವಿ. ಅವರು ಈಗೇನೋ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಸಂಪುಟ ಸಭೆಯಲ್ಲಿ ನಿರ್ಧಾರ ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ. ಆ ಸಂಪುಟ ಸಭೆಯಲ್ಲಿ ತೀರ್ಮಾನ ತಗೊಂಡು ಅವರು ಸಂಪುಟ ಸಭೆಯಲ್ಲಿ ಜಾರಿಗೊಳಿಸಿದ್ರೆ ನಮಗೆಲ್ಲ ಮಾದಿಗರಿಗೆ ಏನು ಮಾತು ಕೊಟ್ಟಿದ್ರು ರಾಜ್ಯ ಸರ್ಕಾರ ಅವತ್ತಿನ ದಿನ ಪ್ರಣಾಳಿಕೆ ಕೊಟ್ಟಿದ್ದಾರೆ ಅವರು. ಅದ್ರ ಮುಖಾಂತರ ಅವರು ಈ ಸಭೆಯಲ್ಲೇ ಸಂಪುಟ ಸಭೆಯಲ್ಲಿ ಏನಾದರೂ ಜಾರಿಗೊಳಿಸಿದ್ರೆ ನಾವು ಇಲ್ಲಿಗೆ ಕೈ ಬಿಡ್ತೀವಿ, ಸಂತೋಷ. ಇಲ್ಲ ಅಂದರೆ ಮುಂದೆ ತೀರ್ಮಾನ ನಮ್ಮ ನಾಯಕರು ತಗೊಳ್ತಾರೆ.
ಯಾಕೆ ನಿಮ್ಗೆ ಈ ಥರ ರಾಜ್ಯ ಸರ್ಕಾರ ಈ ರೀತಿ ನಡ್ಕೊಳ್ತೈತೆ ನಿಮ್ಮ ವಿಷಯದಲ್ಲಿ?
ಈ ವಿಷಯ ಈಗಿಂದಲ್ಲ, ಇದು ಮುಂದಿನಿಂದಲೂ ಬಂದಂಥ ಎಷ್ಟೋ ವರ್ಷಗಳಿಂದ ಆಳಿದಂಥ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ಮತ್ತೆ ಅದೇ ಮುಂದುವರಿಸ್ತಾ ಐತಿ. ಎಲೆಕ್ಷನ್ ಬಂದಾಗ ಮಾದಿಗರು ಓಟ್ ಕೇಳುತ್ತೆ, ಎಲೆಕ್ಷನ್ ಬರಕ್ಕೆ ಬಂದಾದ ನಂತರ ಆಯಿತು 1 ತಿಂಗಳು ಮಾಡ್ತೀವಿ, 2 ತಿಂಗಳು ಮಾಡ್ತೀವಿ ಅಂತ ಹಿಂಗೆ ಮುಂದಕ್ಕೆ ಆಗ್ತಾ ಇದ್ದಾರೆ.
ಎಲ್ಲ ಒಂದು ಕಡೆ ಅವ್ರು ನಂಬ್ಕೊಂಡು ನೀವು ವಿಫಲರಾಗ್ತೀರೇನಂತ.
ಇಲ್ಲ, ನಂಬಿದ್ದೀವಿ. ಇಲ್ಲೂ ಇವಾಗಲೂ ಮಾದಿಗರು ಎಲ್ಲ ರಾಜಕೀಯ ಪಕ್ಷಗಳು ನಂಬಿಕೊಂಡೇ ಇದ್ದೀವಿ ನಾವು. ರಾಜಕೀಯ ಪಕ್ಷಗಳೆಲ್ಲರೂ ನಂಬಿಕೊಂಡೇ ಇದ್ದೀವಿ. ಅವರು ಇವತ್ತಿಗೂ ನಂಬ್ತೀವಿ, ಮುಂದೆನೂ ನಂಬ್ತೀವಿ. ಆದರೆ ಈ ಸಂಪುಟ ಸಭೆಯಲ್ಲಿ ಅವರು ತೀರ್ಮಾನ ತಗೊಳ್ಳೇಬೇಕು.
ಯಾವುದೇ ಒಂದು ವಿಷಯ ಅತಿಯಾಗಿ ನಂಬೋದು ಒಳ್ಳೇದಲ್ಲ ಅನ್ನೋ.
ಅದೀಗ ನಮಗೆ ಗೊತ್ತಾಗ್ತಾ ಇದೆ, ನಾವೆಲ್ಲ ಜಾಗೃತರಾಗಿವಿ. ಮುಂದೆ ಬರುವಂಥ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ. ನಮ್ಮ ಜನಾಂಗ, ಮಾದಿಗ ಜನಾಂಗದವರು ತಕ್ಕ ಪಾಠ ಕಲಿಸ್ತಾರೆ.
ಎಲ್ಲ ಒಂದು ಕಡೆ ಒಳ ಮೀಸಲಾತಿ ವಿಚಾರ ಒಂದು ಬಿಡಿಸಲಾಗದ ಕಗ್ಗಂಟು ಅಂತೇಳಿ ಒಂದು ಅಭಿಪ್ರಾಯ ಇದೆ. ಅದರಲ್ಲಿ ನಿಮಗೇನಾದರೂ ಅನ್ಯಾಯ ಆಗ್ತಾ ಇದೆ ಅಂತ ಏನಾದರೂ ಹೇಳ್ತೀರಾ?
ಬಿಡಿಸಲಾರ್ದ ಕಗ್ಗಂಟು ಏನಿಲ್ಲ, ಇದು ಸರ್ಕಾರಕ್ಕೆ ಬಿಡ್ಸೋಕ್ಕಾಗೋಲ್ತಷ್ಟೇ. ನಾವೇನು ಕೇಳಿದ್ವಿ ಲಾಸ್ಟ್ ಟೈಮು, ಮಾದಿಗರಿಗೆ ನಮ್ಗೆ 6% ಏನು ನಿಗದಿ ಮಾಡಿತ್ತಲ್ಲ, ಆ 6% ಆದರೂ ಮಾದಿಗರಿಗೆ ಕೊಟ್ಟುಬಿಡ್ರೆ, ಬೇರೆಯವ್ರಿಗೆ ಬೇಕಿಲ್ದವ್ರಿಗೆ ಬೇಡ ಅಂತ ಕೂಡ ಹೇಳಿದ್ವಿ. ಬಿಡಿಸಲಾರ್ದ ಕಗ್ಗಂಟು ಏನಲ್ಲ, ಸರ್ಕಾರನೇ ಇದನ್ನು ವಿಳಂಬ ಮಾಡ್ತಾ ದಿನನಿತ್ಯ ಕಾಲ ಕಳೀತಾ ನಮಗೊಂದು ಮೂಗಿಗೆ ತುಪ್ಪ ಒರೆಸಕ್ಕಂಥ ಕೆಲಸ ಒಂದು ಆಯೋಗ ರಚನೆ ಮಾಡ್ಕೊಂತ ಬರ್ತಾ ಇದ್ದಾರೆ ಇಲ್ಲಿವರೆಗೂ. ಈಗ 11ನೇ ತಾರೀಕು ಅಧಿವೇಶನ ಇದೆ. 11ನೇ ತಾರೀಕು ಅಧಿವೇಶನದೊಳಗಡೆ 12, 13ಕ್ಕೆ 28ಕ್ಕೆ ನಾಗಮೋಹನ್ ದಾಸ್ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅವಧಿ ವರದಿ ಇದು ಕೂಡ ಮುಗಿದೋಗ್ತತೆ.
11ಕ್ಕೆ ಅಧಿವೇಶನ ಚಾಲನೆ ಆದ ಕೂಡಲೇ ಒಂದು 12, 13ಕ್ಕೆ ಏನು ಸಚಿವ ಸಂಪುಟಕ್ಕೆ ತಗೊಂಡು ಮಾಡ್ತೀವಿ ಅಂತೇಳಿ ಅವರೇ ಮೊನ್ನೆಯಿಂದ ಒಂದು ವದಂತಿಯನ್ನು ಬಿಡ್ತಾ ಇದ್ದಾರೆ. ಅದನ್ನು ನಂಬುತ್ತಾ ಇದ್ದೀವಿ. ಮಾಡಿದ್ರು ಆಗಸ್ಟ್ 15 ವಿಜಯೋತ್ಸವ ಆಚರಣೆ ಮಾಡ್ತೀವಿ. ಇಲ್ಲಪ್ಪ ಅಂತಂದರೆ ನಮ್ಮ ಮಾದಿಗರು ಇದೇ ಪರಿಸ್ಥಿತಿ ಅಂತೇಳಿ ಉಗ್ರವಾದ ಹೋರಾಟಕ್ಕೆ ಮುಂದೆ ತೀವ್ರವಾದಂಥ ಹೋರಾಟ, ಇಲ್ಲಿವರೆಗೂ ಏನೇನು ಮಾಡಿದ್ವಿ ಎಲ್ಲ ಇದಕ್ಕಿಂತ ತೀವ್ರವಾದಂಥ ಹೋರಾಟ 15ರ ಮೇಲೆ ತಗೊಳ್ಬೇಕಂತೇಳಿ ಎಲ್ಲರೂ ಕೂಡ ಸಿದ್ಧತೆ ನಮ್ಮ ಮಾದಿಗ ಪರ ಸಂಘಟನೆಗಳೆಲ್ಲ ತೀರ್ಮಾನ ತಗೊಂಡಿದ್ದಾರೆ. ಈಗ 1ನೇ ತಾರೀಕು ಈ ಹೋರಾಟದ ಬಗ್ಗೆ ನಾವಿಲ್ಲಿ ಸಂಡೂರು ತಾಲೂಕಲ್ಲಿ ನಮ್ಮ ಕಾರ್ಯಕರ್ತರಿಗೆಲ್ಲ ಜಾಗೃತಿ ಮೂಡಿಸೋಣ, ನಮ್ಮ ಸಮಾಜದವ್ರಿಗೆಲ್ಲ ಹಿರಿಯರಿಗೆ ಆಮೇಲೆ ಕಾರ್ಯಕರ್ತರಿಗೆಲ್ಲ ಜಾಗೃತಿ ಮೂಡಿಸೋಣ ಅಂತೇಳಿ ನಾವಿಲ್ಲಿ ಬಳ್ಳಾರಿ ಜಿಲ್ಲೆಯಿಂದ ನಾವಾಗಿರ್ಬೋದು, ನಮ್ಮ ರಾಜೇಶ್ ಅವರಾಗಿರ್ಬೋದು, ನಮ್ಮ ಅನಿಲ್ ಅವರಾಗಿರ್ಬೋದು, ಎಲ್ಲರೂ ಸೇರಿ ಷಣ್ಮುಖರಾಗಿರ್ಬೋದು.
ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸಮುದಾಯದ ಎಲ್ಲ ಜನಾಂಗದವರು, ಎಲ್ಲ ಲೀಡರ್ಗಳು, ಎಲ್ಲ ನಮ್ಮ ಜಾತಿ ಇರುವಂಥ ಎಲ್ಲ ಪಕ್ಷದಲ್ಲಿರುವಂಥ ಎಲ್ಲರೂ ಒಂದಾಗಿ ನಾಳೆ ನಡೆಯುವಂಥ 1ನೇ ತಾರೀಕು ನಡೆಯುವಂಥ ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ 67 ಮೆರವಣಿಗೆ ಹೋಗ್ತಾ ಇದ್ವಿ. ಎಲ್ಲರೂ ಬಂದು ಭಾಗವಹಿಸ್ರಿ. ಈ ಸಂದರ್ಭದಲ್ಲಿ ಇಲ್ಲಿ ಇರುವಂಥವರು ಅರುಣಾಚಲಂ ಅವರು, ಷಣ್ಮುಖ ಅವರು, ಸತೀಶ್ ಅವರು, ಅಂಜನಪ್ಪಣ್ಣವರು, ಗೋವಿಂದಪ್ಪಣ್ಣವರು ಈ ಸಂದರ್ಭದಲ್ಲಿ ಪ್ರೆಸ್ ಮೀಟಲ್ಲಿದ್ದಾರೆ. ದಯಮಾಡಿ ಎಲ್ಲರೂ ಈ ಭಾಗದಲ್ಲಿ ಎಲ್ಲರೂ ನಾಳೆ 1ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಅಂತೇಳಿ ವಿನಂತಿ ಮಾಡ್ತೀವಿ.
ನಿಮ್ಮ ಸ್ಥಾನಮಾನ ತಗೊಳ್ಕೊಳ್ಳೋದ್ರಲ್ಲಿ ನೀವು ವಿಫಲ ಆದ್ರ ಅಂತ?
ನಾವೇನು ವಿಫಲ ಆಗಿಲ್ಲ.
ಹಾಂ.
ಈಗ ನಾವು ಕೆಲವರು BJPಯಲ್ಲಿ ಇರ್ತಾರೆ, BJP ಸರ್ಕಾರ ಇದ್ದಾಗ ಅವ್ರ ಮಾತು ಕೇಳಬೇಕಾಗ್ತತೆ, ಕೆಲವರು ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಾರೆ, ಅವ್ರ ಒತ್ತಡಕ್ಕೆ ಅವರು ಮಣಿಬೇಕಾಗ್ತತೆ. ಆ ರೀತಿ ಆಗಿರ್ಬೋದಲ್ಲ, ಏನು ಹಿನ್ನಡೆ ಆಗಿಲ್ಲ.
ಇದಕ್ಕೆ ಹಿನ್ನಡೆ ಆಯ್ತಾ ಅಂತ.
ಹೋರಾಟಗಾರರಿಗೆ ಹಿನ್ನಡೆ ಅಂತ ನಾವು ಯಾವತ್ತೂ ಕೂಡ ಭಾವಿಸಲ್ಲ. ಜೀವ ಹೋಗೋವರೆಗೂ, ಕೊನೆ ಜೀವ ಹೋಗೋವರೆಗೂ ಹೋರಾಟದಲ್ಲಿ ಏನು ಬಂದಿದ್ವಲ್ಲ 20-25 ವರ್ಷದಿಂದ, ನಮ್ಮ ಕೊನೆ ಜೀವ ಇರೋವರೆಗೂ ಒಳ ಮೀಸಲಾತಿಗಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾಕಪ್ಪ ಅಂತಂದರೆ ನಮ್ಗೆ ಸಿಗ್ಲಿದ್ರು ಪರವಾಗಿಲ್ಲ, ಮುಂದೆ ಬರ್ತಕ್ಕಂಥ ನಮ್ಮ ಮಕ್ಕಳಿಗಾದರೂ ಈ ಒಳ ಮೀಸಲಾತಿ ಜಾರಿ ಆಗಲಿ. ನಮಗೆ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ ಮೀಸಲಾತಿ ನಮ್ಗೆ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳಿಗಾಗಲಿ ಹಿಂದೆ ಬರ್ತಕ್ಕಂಥ ಪೀಳಿಗೆಗಾಗಲಿ ಒಳ ಮೀಸಲಾತಿ ಸಿಗಲ್ಲ ಅಂತೇಳಿ ನಾವೆಲ್ಲ ನಿರಂತರವಾಗಿ 25 ವರ್ಷದಿಂದ ನಾವು ಯಾವುದು ಬೇರೆ ಸಂಘಟನೆಯಲ್ಲಿಲ್ಲ, ಸಮಾಜದ ಸಂಘಟನೆಯಲ್ಲೇ ಜಾತಿ ಸಂಘಟನೆಯಲ್ಲೇ ಮುಂದುವರ್ಕೊಂಡು ಬಂದಿದ್ದೀವಿ. ನಮ್ಮ ಜೀವ ಹೋಗೋವರೆಗೂ ಕೂಡ ನಮಗೆ ನಿರಾಸೆ ಆಗಿದೆ ಅಂತೇಳಿ ನಾವು ಯಾವತ್ತೂ ಕೂಡ ಭಾವಿಸಲ್ಲ.